ಇದಾಗಿದೆ. ಪ್ರಭೀಕ್ ಸರ್ ನನಗೆ 10 ವರ್ಷದಿಂದ ಪರಿಚಯ. ಪ್ರಭೀಕ್ ಸರ್ ಹೇಳ್ಬೇಕು ಅಂತಂದ್ರೆ ಇವ್ರು ಹೇಳಿದ್ರು, Leela Mohan sir is the very best unique character with ಏನಂತಾರೆ, ವಿತ್ ಸ್ಟ್ರಾಂಗ್ ಪರ್ಸನಾಲಿಟಿ. ಇದು ಮಾಡಬೇಕು ಅಂತಂದ್ರೆ ಅದು ಮಾಡಬೇಕಷ್ಟೇ, ಅದರಲ್ಲಿ ಬೇರೆ ಯಾವುದೇ ಎರಡನೇ ಮಾತಿರಲ್ಲ. ಇದೇ ಥರ ಹೋಗುತ್ತೆ, ಈ ಥರನೇ ಮಾಡಬೇಕು ಅಂತ ಅಷ್ಟು ಸ್ಟ್ರಾಂಗ್ ಆಗಿರ್ತಾರೆ, ಡೆಡಿಕೇಶನ್ನು. ಇದು ಪ್ರವೀಕ್ ಸರ್ ಈ ಗುಣ ನಾನು ನೋಡಿದ್ದು. ಬಟ್ ಏನು ಅಂತಂದ್ರೆ ಎಲ್ಲೂ ಅಡೆಚಡಣೆಗಳು ಇರಲ್ಲ. ಇದೇ ಥರ ಮಾಡೋಣ, ಹಿಂಗೆ ಮಾಡೋಣ, ಶೂಟಿಂಗ್ ಇಂದ ಹಿಡಿದು ಪ್ರತಿಯೊಂದು ಹಿಂಗೆ ಹಿಂಗೆ ಮಾಡೋಣ, ಹಿಂಗೆ ಹಿಂಗೆ ಮಾಡೋಣ ಅಂತ ಎಲ್ಲ ಫುಲ್ಲು ಎಲ್ಲ ಟೀಮಲ್ಲಿ ಕೂತ್ಕೊಂಡ್ಬಿಟ್ಟು ಇದು ಮಾಡಿದ್ರು ಪ್ರವೀಕ್ ಸರ್. ವಿಶ್ವನಾಥ್ ಸರ್ ಅವರು ಡಿಸ್ಕಷನ್ ಮಾಡ್ಬೇಕಾದ್ರೆ ನೋಡಿ, ಈ ಥರ ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ, ಇದಕ್ಕೆ ಹಿಂಗೆ ಮಾಡೋಣ. ಶೂಟಿಂಗಲ್ಲೂ ಅಷ್ಟೇ ಬಂದ್ರೆ ನೋಡ್ಕೊಂಡು ಈ ಥರ ಸರಿ ಆಯ್ತು, ಈ ಥರ ಪ್ಲಾನ್ ಮಾಡ್ಕೊಂಡಿದ್ದೀರಾ, ಸರಿ ಆಯ್ತು. ಡಿಸ್ಕಷನ್ಸು ಪ್ರೊಡ್ಯೂಸರ್ಸ್ ಜೊತೆ ಡಿಸ್ಕಷನ್ಸ್ ಇದ್ದಷ್ಟು ಸಿನಿಮಾ ಚೆನ್ನಾಗಿ ಬರುತ್ತೆ. ಅವ್ರಿಗೆ ಗೊತ್ತಾಗುತ್ತೆ ಏನ್ ಬೇಕಾಗುತ್ತೆ ಸಿನಿಮಾಗೆ, ಈ ಥರ ಹಿಂಗೆ ಹಿಂಗೆ ಇದೇ ಬೇಕಾಗ್ಬೋದು, ಈ ಥರ ಬೇಕಾದ್ರೆ ಏನೇನು ಮಾಡಬೇಕು ಅಂತ ಅಂದ್ಬಿಟ್ಟು. ಯಾಕೆಂತಂದ್ರೆ ನಾವು ಲೈಟಿಂಗ್ ಪ್ಯಾಟರ್ನ್ಸು, ಕ್ಯಾಮ್ರಾದು ಸರ್ ಇದು ತರಿಸ್ಬಿಟ್ರೆ ಅದು ತರಿಸ್ಬಿಟ್ರೆ ಅಂತ ಹೇಳ್ಬಿಡ್ತೀವಿ. ಅದಕ್ಕೆ ಬಜೆಟ್ ಏನಾಗುತ್ತೆ ಏನು ಎತ್ತ ಅಂತ ಅಂದ್ಬಿಟ್ಟು ಅವ್ರಿಗೆ ಗ್ರಿಪ್ಸ್ ಇದು ಸಿಕ್ಕಿರಲ್ಲ. ಸರ್ ಈ ಥರನೇ ಬರುತ್ತೆ, ಇದಕ್ಕೆ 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 ಬೇಕಾಗುತ್ತೆ ಅಂತ ಅಂದ್ಬಿಟ್ಟು ನಾವು ಹೇಳಿದಾಗ ಅದು ಅಷ್ಟು ಡೀಟೇಲ್ಡ್ ಅವರು ಗೊತ್ತಾದಾಗ ಶಾರ್ಟ್ ಇಡ್ಬೇಕಾದ್ರೆ ಅವ್ರಿಗೆ ಗೊತ್ತಾಗುತ್ತೆ, ಅವ್ನು ಹಿಂಗೆ ಹಿಂಗೆ ಇರಬೇಕು ಅಂತ ಅಂದ್ಬಿಟ್ಟು ಅಷ್ಟು ಪರ್ಫೆಕ್ಟಾಗಿ ಇದು ಮಾಡ್ಕೊಂಡಿದ್ದೀವಿ. Next Dilip sir. Dilip sir ನನಗೆ ಒಂದು 4 ವರ್ಷದಿಂದ ಪರಿಚಯ ದಿಲೀಪ್ ಸರು. ದಿಲೀಪ್ ಸರ್ ಹತ್ರ ನಾನು 2 ಸ್ಟೋರಿ ಹೇಳಿದ್ದೀನಿ ಆ್ಯಕ್ಚುಲಿ. ದಿಲೀಪ್ ಸರು ಸರಿ ಆಯಿತು ಸ್ಟಾರ್ಟ್ ಮಾಡೋಣ ಅಂತ ಹೇಳಿದರು. ಆ ಗ್ಯಾಪಲ್ಲಿ ಅವರು ಅದನ್ನ ಸ್ಟಾರ್ಟ್ ಮಾಡೋಣ ಅನ್ನೋ ಹೇಳೋ ಗ್ಯಾಪಲ್ಲಿ ಇಲ್ಲಿ raaven ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದೆ. ಆಗ ಕರೆದ್ರು ಅವರು, ಸರು ಬರ್ರಿ ಇಲ್ಲಿ ಮಾತಾಡ್ಬೇಕು ಅಂತ ಅಂದ್ಬಿಟ್ಟು ಕರೆದು ಕೇಳಿದಾಗ, ಇಲ್ಲ ಸರ್ 100% ಇದಕ್ಕೆ 100% ಕ್ಯಾರೆಕ್ಟರೈಸೇಷನ್ಸ್ ಹಿಂಗೆ ಹಿಂಗಿದೆ ಅಂತ ಅಂದ್ಬಿಟ್ಟು ಅವರು ಮತ್ತೆ ದೇವದೇವಯ್ಯ ಸರು ಇಬ್ರು ಮೇಯ್ನ್ ಲೀಡಲ್ಲಿ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಅದ್ಭುತವಾಗಿ ಮೂಡ್ ಬಂದಿದೆ ಅಂತ ಅನ್ಕೊಂತೀನಿ. ಲೀಲಾ ಮೋಹನ್ ಸರ್ ಬಂದ್ಬಿಟ್ಟು ಇದರಲ್ಲಿ ಪಾತ್ರ ಯಾವ್ದು ಮಾಡಿದ್ದಾರೆ ಅಂತಂದ್ರೆ ಇದ್ಮ ಡೈರೆಕ್ಟರ್ ಹೊಡಿತಾರೆ ಅಂತೆಲ್ಲ ಹೇಳ್ತಾವ್ರೆ. ಪಾತ್ರ ಬಂದ್ಬಿಟ್ಟು ಇವ್ರದ್ದು ಸೈಂಟಿಸ್ಟ್ ಕ್ಯಾರೆಕ್ಟರ್ ಪಾತ್ರ. ಇದು ನಿಮಗೆ ಕ್ರೈಮ್ ಜಾನರಲ್ಲಿ ಒಂದು ಸ್ವಲ್ಪ ಮಿಸ್ಟೀರಿಯಸ್ ಕ್ರೈಮ್ ಅಂತ ಹೇಳ್ಬೋದು, ಆ ಥರ ಎತ್ಕೊಂಡೋಗಿದೆ ಸಬ್ಜೆಕ್ಟು. ಮತ್ತೆ ನಮ್ಮ Dev sir, he is an versatile actor actually, open ಆಗಿ ಹೇಳ್ತಾ ಇದ್ದೀನಿ. ಅವರು ಕ್ಯಾಮ್ರಾ ಆ್ಯಂಗಲ್ಸಲ್ಲಾಗಿರ್ಬೋದು, ಇದರಲ್ಲಾಗಿರ್ಬೋದು, ಸುಮ್ಮನೆ ಹಿಂಗೆ ಹೇಳ್ತಿದ್ದಂಗೆನೆ ಹಿಂಗೆ ಮಾಡ್ತಾರೆ, ಹೋಗ್ಬಿಡ್ತಾರೆ ಅಷ್ಟೇ ಅವರು. ತಿರ್ಗಾ ಎಕ್ಸ್ಟ್ರಾ ಏನು ಹೇಳೋದೇ ಬೇಕಾಗಿಲ್ಲ ಅವ್ರಿಗೆ. ಆ ಥರ ಅವ್ರ ಕತೆನಾಗೆ ಫಸ್ಟೇ ಕೇಳ್ತಿದ್ದಂಗೆನೆ ಅಷ್ಟು ಪರ್ಫೆಕ್ಟಾಗಿ ಮಾಡಿ ರೆಡಿಯಾಗಿ ನಿಂತಿರ್ತಾರೆ ಕ್ಯಾರೆಕ್ಟರೈಸೇಷನ್ಸ್ಗೆ. ಕ್ಯಾರೆಕ್ಟ್ರು ಕೂಡ ಅದೇ ಥರ ಮೂಡ್ ಬಂದಿದೆ, ಪೊಲೀಸ್ ಕ್ಯಾರೆಕ್ಟರ್ ಮಾಡಿದ್ದಾರೆ ಸರ್. ದಿಲೀಪ್ ಸರ್ ಬಂದ್ಬಿಟ್ಟು ಮೇಯ್ನ್ ಇದ್ರಲ್ಲಿ ಮಾಡಿದ್ದಾರೆ, ಲೀಡಲ್ಲಿ ಮಾಡಿದ್ದಾರೆ. ಎಲ್ಲ ಕ್ಯಾರೆಕ್ಟರೈಸೇಷನ್ಸು ಪ್ರತಿಯೊಂದೂ ಚೆನ್ನಾಗಿ ಮೂಡ್ ಬಂದಿದೆ ಅಂತ ಅಂದ್ಬಿಟ್ಟು ನಾನು ಅನ್ಕೊಂಡಿದ್ದೀನಿ. ಇನ್ನು ನೀವು ನೋಡ್ಬಿಟ್ಟು ಹೇಳಬೇಕು ಹೇಗೆ ಬಂದಿದೆ ಸಿನಿಮಾ ಅಂತ ಅಂದ್ಬಿಟ್ಟು. ನನ್ನ ಕೈ ಸರ್, ಸುಚೇಂದ್ರ ಪ್ರಸಾದ್ ಸರ್ ಬಂದ್ಬಿಟ್ಟು ಇದರಲ್ಲಿ ಫಾದರ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಫಾದರ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಅದು ಅವ್ರದ್ದು ಮೇಯ್ನ್ ಕ್ಯಾರೆಕ್ಟರೈಸೇಷನ್ ಆಗಿರೋದಕ್ಕೆ, ಅದು ಕಾಗೆಗೂ ಅವ್ರಿಗೂ ತುಂಬ ಲಿಂಕ್ ಇರೋದ್ರಿಂದ ಪೋಸ್ಟ್ರಲ್ಲೆಲ್ಲ ಆ ಥರ ಮೂಡ್ ಬಂದಿದೆ ನಿಮಗೆ ರಾ ಎಫೆಕ್ಟಲ್ಲಿ.
ಟೈಟ್ಲಿಗೂ ಮತ್ತು ಕತೆಗೂ ಏನು?
ಸರ್, ಟೈಟ್ಲು ಬಂದ್ಬಿಟ್ಟು ಇಂಗ್ಲೀಷಲ್ಲಿ ರೇವನ್ ಅಂತ ಕೇಳಿರ್ತೀರ. ರೇವನ್ ಅಂದರೆ ಕಾಗೆ ಆ್ಯಕ್ಚುಲಿ. ಅದು ಗೂಗಲಲ್ಲಿ ಬಂದ್ಬಿಟ್ಟು raaven ಅಂತ ಇದೆ. ಕನ್ನಡದಲ್ಲೆಲ್ಲ ಬರಿಬೇಕಾದ್ರೆ ಗೂಗಲಲ್ಲಿ, ವಿಕಿಪೀಡಿಯಾನಲ್ಲೆಲ್ಲ raaven ಅಂತಿದೆ. ಕನ್ನಡ ತಿದ್ದುಪಡಿ ಮಾಡೋದು ಬೇಡ ಅಂದ್ಬಿಟ್ಟು ನಾವು raaven ಅಂತಲೇ ಇಟ್ಟಿದ್ದೀವಿ ಸರ್ ಟೈಟ್ಲು. ಹಾಗಾಗಿ ಕಾಗೆ ಅಂತಲೇ, ಟೈಟ್ಲ್ ಅಂದ್ರೆ ಕಾಗೆ ನಿಮಗೆ.
ಈಗ ಇನ್ನೇನು ರಿಲೀಸ್ ಆಗ್ತಾ ಇದೆ, ಸಸ್ಪೆನ್ಸು ಥ್ರಿಲ್ಲರ್ ಸಿನಿಮಾ ಅಂತೀರಾ?
ಅಂತ ಹೇಳಿ ಕೆಲವ್ರಿಗೆ ಇಲ್ಲಿರೋರ್ಗೆ ಗೊತ್ತಿರತ್ತೆ ಅಂತ ಅನ್ಕೊಂತೀನಿ.
ಅಲ್ಲ, ನಮಗೆ ಡಾಕ್ಟರ್ ಡಾಕ್ಟರ್ ಅಂತ ಕರೆದೇ ಅಭ್ಯಾಸ.
ಸರ್, ನೀವು ಸಿನಿಮಾ ಸ್ಟಾರ್ಟ್ ಮಾಡಿದಾಗ್ಲಿಂದ ನಾನು ವಿಶ್ವನಾಥ್ ಸರ್, ವಿಶ್ವನಾಥ್ ಸರ್ ಅಂತ ನನಗೆ ಮೈಂಡಲ್ಲಿ. ಓಕೆ, ಎನಿವೇಸ್,
ಕ್ಯಾರೆಕ್ಟರ್ ಹೆಸರು ಆರಾಧ್ಯ. ಕ್ಯಾರೆಕ್ಟರ್ ಹೆಸರು
ಓ ಕ್ಯಾರೆಕ್ಟರ್ ಹೆಸರಾ?
ಆರಾಧ್ಯನ.
ಇಲ್ಲ ಇಲ್ಲ, ರಿವೀಲ್ ಮಾಡಬಾರ್ದು ಅಂತ. ಸರಿ, ಓಕೆ ಸರ್, ನೀವೆಲ್ಲ ಮಾತಾಡಿದ್ದೀರಾ. ಓಕೆ, ಸೊ ನೀವೆಲ್ಲ ಟ್ರೈಲರ್ ನೋಡಿದ್ದೀರಾ. ಸೊ ಅದು ಬೇರೆ ಲೆವೆಲ್ಗೆ ಬಂದಿದೆ ಅಂತ ನಾನು ಅನ್ಕೊತೀನಿ. ಆ್ಯಂಡ್ ನೀವೆಲ್ಲ ಕೂಡ ನೋಡಿದ್ದೀರಾ. I guess it will be a big and grand success. And regarding the music, it had come to the next level. ಯಾಕಂದರೆ ಮ್ಯಾಡ್ ಡಿ, ಅವನ ಹೆಸರು ಪೂರ್ತಿ ಹೆಸರು ಮದನ್ ಅಂತ ಹೇಳಿ ಬರ್ಕೊಳ್ಳಿ. ಇವಾಗ ಅವ್ನು ಮ್ಯಾಡ್ ಡಿ ಮ್ಯಾಡ್ ಡಿ ಅಂತ ಓಡಾಡ್ತಾ ಇರ್ತಾನೆ, ಮದನ್ ಅಂತ ಹೇಳಿ. ನನಗೆ ಯಾಕಂದರೆ ಅವ್ನು ನನಗೆ ಚಿಕ್ಕ ಹುಡುಗ, ಚಿಕ್ಕ ಹುಡುಗ ಅಂದರೆ not like very kid, ಒಂದು 6-7 ವರ್ಷ ಆಲ್ಮೋಸ್ಟ್ ಇಂದ ಗೊತ್ತು ನನಗೆ ಅವನು.
10 years back.
10 ಇಯರ್ಸಾ? Okay, sorry. So 10 ಇಯರ್ಸಿಂದ ಗೊತ್ತು. ಯಾಕಂದರೆ ನಾವು ಒಂದು 2018-19 ಆ ಟೈಮಲ್ಲಿ ಒಂದು ಚಿಕ್ಕದಾಗಿ ಒಂದು ಶಾರ್ಟ್ ಮೂವಿ ಮಾಡ್ತಿದ್ವಿ. ಅದಕ್ಕೆ ಅಷ್ಟು ಬಡ್ಜೆಟ್ ಇಲ್ದಿರೋದಕ್ಕೆ ಯಾರಾದರೂ ಹುಡುಗರು ಏನಾದರೂ ಮ್ಯೂಸಿಕ್ ಮಾಡ್ತಾ ಇರ್ತಾರ ಅಂತ ಹುಡುಕ್ದಾಗ ಮ್ಯಾಡ್ ಸಿಗ್ದ. He was doing rap songs and all. So ಹಳೆ ಸಾಂಗ್ಸು ತುಂಬ ಇತ್ತು ಮ್ಯಾಡ್ದು, ನೀವು ಯೂಟ್ಯೂಬಲ್ಲಿ ಹಾಕಿದ್ರೆ ಬರುತ್ತೆ.
ಪೇಷಂಟ್ ಫೋನ್ ಮಾಡಿ.
ಏ ಇಲ್ಲ ಇಲ್ಲ. ಸೊ ಮ್ಯಾಡ್ದು ತುಂಬ ಇದೆ ಆ್ಯಕ್ಚುಲಿ ಹೇಳೋಕ್ಕೆ. ಪಾಪ ಅವನು ತುಂಬ ಕಷ್ಟಪಟ್ಟು today he is in this level, making a movie and then music for the movie ಅಂದರೆ ಅಷ್ಟು ಸುಲಭ ಅಲ್ಲ. ನಾವೆಲ್ಲ ಅನ್ಕೊತಾ ಇರ್ತೀವಿ ಮೂವಿ ಏನಿದೆ, ಒಂದು 2 ಅವರ್ಸ್ ನೋಡಿಬಿಟ್ಟು ಮೂವಿ ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಹೇಳ್ತೀವಿ. ಬಟ್ ಅದರಿಂದ ನಾವು ಎಷ್ಟು ಕಷ್ಟಪಟ್ಟಿರ್ತೀವಿ ಒಬ್ರೊಬ್ರು. Lot of people will work more than an year and 2 years, let it be editing, music, everything. ಎಷ್ಟೋ ಕಷ್ಟಪಟ್ಟಿರ್ತಾರೆ, ಓಡಾಡಿರ್ತಾರೆ. ಇನ್ಫ್ಯಾಕ್ಟ್ ಶೂಟಿಂಗ್ ಆಗ್ತಾ ಇರ್ಬೇಕಾಗ ನಮ್ಮ ವೇದಿಗೆ ಒಂದು ಸಣ್ಣ ಆಕ್ಸಿಡೆಂಟು ಆಯಿತು. ಅದರಿಂದ ಶೂಟಿಂಗ್ ಅವತ್ತು ಒಂದೆರಡು ದಿನ ಕ್ಯಾನ್ಸಲು ಮಾಡಬೇಕಾಗಿತ್ತು. But it's okay, there will be so many things like hurdles movie ಅನ್ನೋದು. ಬಟ್ ಏನು ಅಂತಂದರೆ ಜನ ಮೂವಿಗೆ ಬರಬೇಕು, ಥಿಯೇಟ್ರಲ್ಲಿ ನೋಡಬೇಕು, ಅದನ್ನು ಮೆಚ್ಚಬೇಕು. ಯಾಕಂದರೆ ಅದು ತುಂಬ ಕಷ್ಟ ಇದೆ ಒಬ್ರೊಬ್ರದ್ದು. It is not so easy to make a movie. ನಾವೆಲ್ಲ ಮಾತಾಡ್ತೀವಿ, ಅದೇನಿದೆ ಇದೇನಿದೆ, ಅದು ಸರಿಯಾಗಿ ತೆಗ್ದಿಲ್ಲ, ಇದು ಸರಿಯಾಗಿ ತೆಗ್ದಿಲ್ಲ ಅಂತ. ಬಂದು ತೆಗ್ದು ನೋಡಿ ಗೊತ್ತಾಗತ್ತೆ ಏನು ಅಂತ ಅಲ್ವಾ? ಮೂವಿ ಅಂದ್ರೇನೆ ಅದು. So regarding the Mad music ಕೇಳಿ, it was really good. ನೀವು ನೋಡಿ, it's already released in ಮಾಸ್ ಅಡ್ಡ ಮ್ಯೂಸಿಕ್ ಚಾನಲ್, ಇದು ಯೂಟ್ಯೂಬ್ ಚಾನಲಲ್ಲಿ, and it is next level music. ಆಮೇಲೆ Ved, he is an editor, you all know, ನಿಮಗೆಲ್ಲ ಸುಪರಿಚಯ ಇರ್ತಾರೆ, ತುಂಬ ವರ್ಷದಿಂದ ಎಡಿಟಿಂಗ್ ಮಾಡ್ತಿದ್ದಾರೆ. ಸೊ ನೀವು ಮೂವಿ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ. ವೇದ್ಗೆ ನನಗೆ ಗೊತ್ತಿರೋ ಪ್ರಕಾರ ಈ ಮೂವಿಯಿಂದ ಇನ್ನೊಂದು 20 ಮೂವೀಸ್ ಸಿಗಲಿ ಅಂತ. ಸಿಗುತ್ತೆ ಪಕ್ಕ. ಯಾಕಂದ್ರೆ ನೀವು ನೋಡಿ, ಈಚ್ ಈಚ್ ಫ್ರೇಮು ನೆಕ್ಸ್ಟ್ ಲೆವೆಲ್ಗಿದೆ. ನಾನು ಹೇಳ್ತಾ ಇಲ್ಲ ನಮ್ಮ ಸಿನಿಮಾ ಅಂತ ನಾನು ಹೇಳ್ತಿಲ್ಲ. ನೀವು ನೋಡಿ, ನೀವು ಥಿಯೇಟ್ರಲ್ಲಿ ಬಂದು ನೋಡಿ, ನಿಮಗೇನೆ ಗೊತ್ತಾಗತ್ತೆ. ಸೊ ಆ್ಯಂಡ್ then ಪ್ರಬೀಕ್ದು ಹೇಳಬೇಕು ಅಂತಂದ್ರೆ, Prabik, I know him since many years, almost ಒಂದು 7 to 8 years. Prabik ತುಂಬ ಕಷ್ಟಪಡ್ತಾರೆ ಆ್ಯಂಡ್ ಮೂವಿನೇ ಜೀವನ ಅಂತ ಓಡಾಡ್ತಾರೆ. And he was basically engineering graduate ಅವರು. ಸೊ ಇಂಜಿನಿಯರಿಂಗಲ್ಲಿ ನಮಗೆ ಗೊತ್ತಿದೆ, ಇವಾಗ ಕೆಲಸ ಮಾಡಿದ್ರೆ ಮಿನಿಮಮ್ ಅಟ್ಲೀಸ್ಟ್ ತಿಂಗಳಿಗೆ ಇಷ್ಟು ಸಂಬಳ ಬರುತ್ತೆ. ಅದನ್ನೆಲ್ಲ ಬಿಟ್ಟು ಬಿಟ್ಟು, ನನಗೆ ಅದೆಲ್ಲ ಬೇಡ, ಅದೆಲ್ಲ ಕಂಫರ್ಟ್ ಝೋನು ನನಗೆ ಬೇಡ, ನನಗೆ ಸಿನಿಮಾನೇ ಇಂಪಾರ್ಟೆಂಟು ಅಂತ ಸಿನಿಮಾನೇ ತೆಗಿಬೇಕು ಅನ್ನೋ ಒಂದು ಹಠದಲ್ಲಿ ಸಿನಿಮಾ ಮಾಡ್ತಾನೆ ಇದ್ದಾರೆ. ಇವಾಗ ಆಲ್ಮೋಸ್ಟ್ 6 ಟು 7 ಇಯರ್ಸಿಂದ. ಪ್ರಬೀಕ್ದು ಯುನಿಕ್ನೆಸ್ ಏನು ಅಂತಂದ್ರೆ, ಪ್ರಬೀಕ್ ಸಿನಿಮಾ ಅಲ್ಲಿ ಹೀರೋಸ್ ಇರಲ್ಲ, ನಾವೆಲ್ಲ ಸೈಡ್ ಪಾತ್ರಗಳು ಅಂತ ಹೇಳ್ತೀವಿ. ಅವ್ರ ಮೂವಿಯಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತೆ. ಹಳೆ ಒಂದು 5-6 ಇಯರ್ಸ್ ಬ್ಯಾಕ್ ಗಡಿಯಾರ ಅಂತ ತೆಗೆದ್ರು. ಆಮೇಲೆ ತುಂಬಾ ಇದಾವೆ ಮೂವೀಸು. ಇವಾಗ ಕಾಗೆ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿ. ಏನ್ ಪ್ರಬೀಕ್, ಅದನ್ನ ನೀವೇ ಹೇಳ್ಬಿಡಿ ಅಷ್ಟೇ, ನಾನು ಹೇಳಲ್ಲ. ಅದು ನಾಯಿ ಇದೆ ಎಚ್ಚರಿಕೆ ಅಂತ ಹೇಳಿ, ಅದು ಬರುತ್ತೆ ಸರ್ ಮೂವಿ. ಅದು ತುಂಬಾ ಸ್ವಲ್ಪ ದಿನ ಲೇಟ್ ಆಯ್ತು, but it will come maybe in another few days. ಅದನ್ನು ಅನೌನ್ಸ್ ಮಾಡ್ತೀನಿ. ಆಮೇಲೆ ಇನ್ನು ಎಲ್ಲರೂ technicians, artists, they had done a good job in this movie and it was.